ಲಿಂಗಸೂರಿನಲ್ಲಿ ಇವತ್ತು ಮೂರನೆಯ ಕರ್ನಾಟಕ ರಾಜ್ಯದ ಮಟ್ಟದ ವೈಜ್ಞಾನಿಕ ಸಮ್ಮೇಳನ. ಈ ಸಮ್ಮೇಳನದ ನೇತೃತ್ವ ವಹಿಸುವಂಥ ಕರ್ನಾಟಕಕ್ಕೆ ಚಿರಪರಿಚಯವಾಗಿರುವಂಥ ಹುಲಿಕಲ್ ನಟರಾಜ್ ಅವರು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವ್ರ ಜೊತೆ ಸುಮಾರು ಜನ ಸುಮಾರು ತಿಂಗಳಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ಹಗಲು ರಾತ್ರಿ ಎನ್ನದೇ ಕಾರ್ಯ ಮಾಡೋದ್ರಿಂದ ಇವತ್ತು ಈ ಕಾರ್ಯಕ್ರಮ ಎಷ್ಟು ಯಶಸ್ವಿ ಆಗಿದೆ. ಆ ಶ್ರೇಷ್ಠ ಶ್ರೇಷ್ಠತೆ ಅವರೆಲ್ಲ ತಂಡಕ್ಕೆ ಹೋಗ್ಬೇಕಂತ ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಹಿರಿಯರು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಅವರೇ, ಸ್ಥಳೀಯ ಶಾಸಕರು ಆತ್ಮೀಯರಾದ ಮಾನಪ್ಪ ವಜ್ಜಲ್ ಅವರೇ, ಮಾಜಿ ಶಾಸಕರು ಆತ್ಮೀಯರಾದ ಡಿ ಎಸ್ ಹುಲಿಗೇರಿ ಅವರೇ, ಡಾಕ್ಟರ್ ಎ ಎಸ್ ಕಿರಣ್ ಕುಮಾರ್ ಅವರೇ, ಮಾಜಿ ಶಾಸಕರು ಹಿರಿಯರಾದ ಸನ್ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರೇ, ಇನ್ನೂರ ಮಾನವಿ ಶಾಸಕರಾದ ಹಂಪಯ್ಯ ನಾಯ್ಕ ಅವರೇ, ವಿಶೇಷವಾಗಿ ಆರ್ ರವಿ ನಮ್ಮ ಹತ್ತು ಎಕರೆ ಜಾಗವನ್ನು ಕೊಟ್ಟಿರುವಂಥ ವಿಜ್ಞಾನ ಶಿಡ್ಲೆಘಟ್ಟದಲ್ಲಿ ಅವರು ಕೂಡ ಬಂದಿದ್ದಾರೆ. ಹತ್ರ ಡಾಕ್ಟರ್ ಅವರು ಈಗ ತಾನೇ ಅವರಿಗೆ ಸನ್ಮಾನ ಮಾಡಿದ್ದು. ಹತ್ತು ಎಕರೆ ಅಂದ್ರೆ ಭಾಳ ಬೆಲೆ ಬಾಳೋ ಬೆಂಗಳೂರು ಸುತ್ತಮುತ್ತ ಹತ್ತು ಎಕರೆಯನ್ನು ವಿಜ್ಞಾನ ಗ್ರಾಮಕ್ಕೆ ಕೊಟ್ಟಿರೋದು ಭಾಳ ಹೆಮ್ಮೆಯ ವಿಷಯ. ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದು ಭಾಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಶಿವಮೊಗ್ಗ, ತುಮಕೂರು, ಮೂರನೇದಾಗಿ ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ ಮೂರನೆಯ ವಿಜ್ಞಾನ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನ ಎರಡು ದಿನಗಳ ಕಾಲ ಕೂಡಿರ್ತದೆ. ಇವತ್ತು ಮತ್ತು ನಾಳೆ ನಮ್ಮದಾದ ಮೇಲೆ ವಿಜ್ಞಾನದ ಬಗ್ಗೆ ಹಲವಾರು ಗೋಷ್ಠಿಗಳಿದೆ. ಸುಮಾರು ರಾತ್ರಿ ಕೂಡ ಆಗ್ಬೋದು, ನಾಳೆ ಕೂಡ ಮಧ್ಯಾಹ್ನದವರೆಗೆ ಈ ಕಾರ್ಯಕ್ರಮ ಆಗ್ತಾ ಇದೆ. ವಿಶೇಷವಾಗಿ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇದರಲ್ಲಿ ಹೆಚ್ಚು ಭಾಗವಹಿಸಲು ಭಾಳ ಸಂತೋಷ. ನೀವೆಲ್ಲ ಮುಂದಿನ ದೇಶದ ಆಸ್ತಿಗಳು, ಪ್ರಜೆಗಳು. ಮೌಢ್ಯದಿಂದ ಹೊರಬಂದು ಹೊಸ ಭಾರತವನ್ನು ಕಟ್ಟಬೇಕಂತ ನಮ್ಮೆಲ್ಲರ ಕನಸಾಗಿದೆ. ಏನು ಹಿಂದೆ ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೆಸರು ಹೇಳ್ತೀವಿ, ಅವರೆಲ್ಲ ಇದೇ ದಾರಿಯಲ್ಲಿ ಹೋರಾಟವನ್ನು ಮಾಡಿದಂಥವ್ರನ್ನ ಇವತ್ತು ನಾವು ಸ್ಮರಿಸಬೇಕಾಗಿದೆ. ಎರಡು ದಿನಗಳ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ. ನಮ್ಮೆಲ್ಲರ ನಡೆ ವಿಜ್ಞಾನದ ಕಡೆ, ಭಾರತ ವಿಜ್ಞಾನ ಕಡೆ ಹೋಗಬೇಕು. ಯಾವ ರೀತಿ ಚಂದ್ರಯಾನ ಯಶಸ್ವಿ ಆಗೋದನ್ನ ಇಡೀ ರಾಷ್ಟ್ರದಲ್ಲಿ, ವಿಶ್ವದಲ್ಲೇ ಭಾರತ ಹೆಸರು ಯಾವ ರೀತಿ ಬಂದಿದೆ ಅದು ವಿಜ್ಞಾನದಿಂದ ಮಾತ್ರ ಅಂತ ನಾವು ಹೇಳಬೇಕಾಗಿದೆ. ಇನ್ನು ಬಹಳಷ್ಟು ಸಾಧನೆಯನ್ನು ವಿಜ್ಞಾನ ಮೂಲಕ ಮಾಡಬೇಕಾಗಿದೆ. ಮತ್ತು ವಿಶೇಷವಾಗಿ ಬೋಸರಾಜ್ ಅವರ ಸಹಕಾರದಿಂದ ಇವತ್ತು ಬಹಳಷ್ಟು ಇಸ್ರೋದಿಂದ ಕೂಡ ಸಾಕಷ್ಟು ವಸ್ತು ಪ್ರದರ್ಶನ ಕೂಡ ಬಂದಿದೆ, ಮಳಿಗೆಗಳಿದೆ. ಸುಮಾರು ಈ ಭಾಗದ ಜಿಲ್ಲೆ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ ಆಗಲಿಕ್ಕೆ ಸಹಕಾರ ಸಹಾಯ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿ ಸಹಕಾರವನ್ನು ನೀಡಿದೆ. ಹುಲಿಕಲ್ ನಟರಾಜ್ ಅವರ ಹೋರಾಟ ಬಹುಶಃ ನಲವತ್ತು ವರ್ಷಗಳಿಂದ ಇರ್ಬೋದು, ನನ್ನ ಅನಿಸಿಕೆ ನಲವತ್ತು ವರ್ಷಗಳಿಂದ ದೀರ್ಘ ಹೋರಾಟ ಇದೆ. ಅವರ ಹೋರಾಟಕ್ಕೆ ಜನ ವಿರೋಧ ಮಾಡಿದ್ದಾರೆ, ಹೆಚ್ಚು ವಿರೋಧ ಮಾಡಿದಾರೆ ಜಾಸ್ತಿ ಇದ್ದಾರೆ, ಪರವಾಗಿ ಮಾಡಿದವರು ಕೂಡ ಇದ್ದಾರೆ. ಸೊ ನಾವು ಒಳ್ಳೇದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಯಾರ್ದನ್ನ ನಾವು ಮನಸ್ಸು ನೋಯಿಸಬೇಕು, ಕೆಟ್ಟದ್ದಲ್ಲ, ಒಳ್ಳೇದಾಗಬೇಕು, ಮೌಢ್ಯ ಮುಕ್ತ ಸಮಾಜ ಕಟ್ಟಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇದೆ ಹೊರತಾಗಿ ಯಾರು ವಿರೋಧವಾಗಿರುವಂಥ ಹೋರಾಟ ಅಲ್ಲಿದು. ಅದಕ್ಕಾಗಿ ಸಮ್ಮೇಳನ ಪ್ರತಿ ವರ್ಷ ಎಲ್ಲ ಜಿಲ್ಲೆಯಲ್ಲಿ ಆಗಬೇಕು, ಎಲ್ಲ ಜಿಲ್ಲೆಯಲ್ಲಿ ಜಾಗೃತಿ ಆಗಬೇಕಂತ ಇವತ್ತು ಈ ಪರಿಷತ್ನಿಂದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಅನೇಕ ದಾರ್ಶನಿಕರು, ಹೋರಾಟಗಾರರು ಇದ್ರ ಬಗ್ಗೆನೇ ಹೇಳಿದ್ದಾರೆ, ಆದರೆ ಅದು ಬೇರೆ ರೀತಿಯಿಂದ ಹೇಳಿರೋದು. ವಚನ ಸಾಹಿತ್ಯ ಮುಖಾಂತರ ಹನ್ನೆರಡನೇ ಶತಮಾನದಲ್ಲಿ ಶರಣರು ಹೇಳಿರ್ಬೋದು, ಬುದ್ಧನ ಅನ್ವಯಗಳು ಹೇಳಿರ್ಬೋದು, ಬಸವಣ್ಣವರ, ಅಂಬೇಡ್ಕರ್ ಅವರ ಸಂವಿಧಾನ ಮೂಲಕ ಇದನ್ನೆಲ್ಲ ಹೇಳಿರುವಂಥ ವಿಚಾರಗಳನ್ನ ನಾವು ನೋಡ್ತಾ ಇದ್ವಿ. ಸೊ ಆ ನಿಟ್ಟಿನಲ್ಲಿ ಹಲವಾರು ಹಿಂದೂ ಕಾದಂಬರಿಗಳಲ್ಲಿರ್ಬೋದು, ಸಂತರು ಇರ್ಬೋದು, ಇದನ್ನೇ ಬೇರೆ ರೀತಿಯಿಂದ ಹೇಳುವಂಥ ಪ್ರಯತ್ನವನ್ನು ನಾವು ನೋಡಿದ್ದೀವಿ. ಇವತ್ತು ಅದು ವಿಜ್ಞಾನ ಪರಿಷತ್ನಿಂದ ನಿಮಗೆಲ್ಲ ಹೇಳುವಂಥ ಪ್ರಯತ್ನ ಇವತ್ತು ಲಿಂಗಸೂರಿನಲ್ಲಿ ನಡೀತಾ ಇದೆ. ಇದು ಯಶಸ್ವಿ ಆಗಬೇಕು. ಇನ್ನೂ ಹೆಚ್ಚು ಸರ್ಕಾರ ಇನ್ನೂ ಹೆಚ್ಚು ಭಾಳ ಇದನ್ನು ಪ್ರತಿಷ್ಠೆ ಆಗಿದೆ, ಸಮ್ಮೇಳನ ಮಾಡಬೇಕು. ನಾವು ಸುಮಾರು ಸಮ್ಮೇಳನಕ್ಕೆ ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಸುಮಾರು ಒಂದು ನೂರು ಸಮ್ಮೇಳನ ರಾಜ್ಯದಲ್ಲಿ ನಾವು ಮಾಡ್ತೀವಿ, ನೂರು ಸಮ್ಮೇಳನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇದು ಒಂದು ಪ್ರಿಯಾರಿಟಿಯಲ್ಲಿ ಬರಬೇಕು, ನಂಬರ್ ಒನ್ದಲ್ಲಿ ಈ ಸಮ್ಮೇಳನ ಆಗ್ಬೇಕಂತ ನಮ್ಮ ಆಸೆ ಇದೆ.
ನೂರಲ್ಲಿ ಒಂದನೇ ಸ್ಥಾನಕ್ಕೆ ಇದು ಬರಬೇಕಾಗಿದೆ. ಅಷ್ಟು ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು, ಸಂಘ ಸಂಸ್ಥೆಯವರು ಕೊಡಬೇಕು, ಸಾಹಿತಿಗಳು, ಸಮಾಜ ಅದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಖಂಡಿತವಾಗಿ ಯಶಸ್ವಿ ಆಗ್ತೀವಿ. ಪ್ರಥಮ ಬಾರಿ ಆದರೂ ಕೂಡ ಈ ಸಾರಿ ಬೋಸರಾಜ್ ಅವರು ಇದಕ್ಕೆ ಸರ್ಕಾರದಿಂದ ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಐವತ್ತಕ್ಕೆ ಹೋಗಲೇಬೇಕಾಗ್ತದೆ. ಯಾಕಂದ್ರೆ ಇದೇ ಸಮ್ಮೇಳನಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಖರ್ಚಾಗ್ತಾ ಇದೆ. ಒಂದು ಸಮ್ಮೇಳನಕ್ಕೆ ಒಂದು ಕೋಟಿ ರೂಪಾಯಿ ಕನಿಷ್ಠ ಖರ್ಚಾಗ್ತಾ ಇದೆ. ಸೊ ಐವತ್ತು ಸರ್ಕಾರ ಕೊಟ್ಟರೆ ಇನ್ನು ಐವತ್ತನ್ನು ಸಂಸ್ಥೆಯವರು ನೀಗಿಸ್ತಾರೆ. ನಮ್ಮ ಮಾನವ ಬಂಧುತ್ವ ವೇದಿಕೆಯಿಂದ ಊಟದ ವ್ಯವಸ್ಥೆಯನ್ನು ನಾವು ನೋಡಿಕೊಂಡಿದ್ವಿ. ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಆಗ್ಬೋದು. ಸೊ ಒಟ್ಟು ನಾವು ಇಪ್ಪತ್ತೈದು ಲಕ್ಷ ಕೊಡ್ತೀವಿ, ಉಳಿದ್ರೆ ನಿಮ್ಮ ಸಂಸ್ಥೆಗೆ ವಾಪಸ್ ಕೊಡ್ತೀವಿ. ಎಷ್ಟು ಊಟಕ್ಕೆ ಖರ್ಚಾಗುತ್ತೆ ಅಷ್ಟನ್ನು ಖರ್ಚು ಮಾಡ್ತೀವಿ, ಮಿಕ್ಕಿದ್ದನ್ನು ನಿಮ್ಮ ಸಂಸ್ಥೆಗೆ ಕೊಡ್ತೀವಿ. ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿನ ನಾವು ಕೊಡ್ತಾ ಇದ್ದೀವಿ. ಈ ಇಪ್ಪತ್ತೈದು ಲಕ್ಷ ನಾವು ಪ್ರತಿ ವರ್ಷ ಕೊಡ್ತೀವಿ, ಒಂದೇ ಸಾರಿ ಅಲ್ಲ ಅಧ್ಯಕ್ಷ, ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ರೂಪಾಯಿ ನಿಮ್ಮ ಸಮ್ಮೇಳನಕ್ಕೆ ಕೊಡ್ತೀವಿ. ಸೊ ಇದು ನಮ್ಮ ಬದ್ಧತೆ, ನಮ್ಮದೇ ಅಂತ ಸಮಾಜ ಸುಧಾರಣೆ ಆಗುವಲ್ಲಿ ನಮ್ಮ ಬದ್ಧತೆ. ಸರ್ಕಾರದಿಂದ ಐವತ್ತು ಲಕ್ಷ, ನಮ್ಮ ಸಂಸ್ಥೆಯಿಂದ ಮಾನವ ಬಂಧುತ್ವ ವೇದಿಕೆಯಿಂದ ಇಪ್ಪತ್ತೈದು ವರ್ಷ ಪ್ರತಿ ಸಮ್ಮೇಳನಕ್ಕೆ ನಾವು ನಿರಂತರವಾಗಿ ಕೊಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕೆ ನಾನು ಕೂಡ ಕಳೆದ ಮೂವತ್ತು ವರ್ಷಗಳಿಂದ ಒಬ್ಬಟ್ಟಿಗಾಗಿ ಹೋರಾಟ ಮಾಡಿದ್ದೆ ನಾನು. ಈಗಾಗಲೇ ಇಂಥವ್ರು ಸಿಗೋದ್ರಿಂದ ಭಾಳ ಬೇಗ ನಿಮ್ಮನ್ನು ಹಿಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮನ್ನು ನೀವು ಹಿಡಿದ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನಾವು ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಈ ರೀತಿ ಯಾರು ಹೋರಾಟ ಮಾಡ್ತಾರೆ ಅವ್ರಿಗೆ ಪ್ರೋತ್ಸಾಹ ಮಾಡ್ತೀವಿ, ಅವರನ್ನು ಬಳಸಿಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಿಮ್ಮ ಹೋರಾಟ ಸಮಾಜ ಪರಿವರ್ತನೆ ಆಗುವಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಇದು ಹೆಚ್ಚು ಮುಂದುವರಿಸಿ ನಿಮ್ಮ ಜೊತೆ ಖಂಡಿತವಾಗಿ ವಿಜ್ಞಾನಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ರಾಜಕಾರಣಿಗಳು ಸ್ವಲ್ಪ ನಿಮಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟರೆ ಇನ್ನು ಭಾಳ ಬೇಗ ಇದನ್ನು ಮುಂದುವರಿಸಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಹೇಳುತ್ತಾ, ಹತ್ತು ಎಕರೆಯಲ್ಲಿ ಸಿಡ್ಲೆಘಟ್ಟದಲ್ಲಿ ಈಗಾಗಲೇ ಒಂದು ವಿಜ್ಞಾನ ಗ್ರಾಮ ಮಾಡಲಿಕ್ಕೆ ಅವರು ದೂರ ದೃಷ್ಟಿ ಒಂದು ಆಲೋಚನೆ ಮಾಡ್ತಿದ್ದಾರೆ. ನಮ್ಮ ಇಲಾಖೆಯಿಂದ ಈಗಾಗಲೇ ಸುಮಾರು ಮೂರು ತಿಂಗಳಿಂದ ಐದು ಕೋಟಿ ರೂಪಾಯಿಯನ್ನ ಒಂದು ಸಮುದಾಯ ಭವನಕ್ಕೆ ಕೊಟ್ಟಿದ್ದೀವಿ. ನಮ್ಮ ಇಲಾಖೆಯಿಂದ ಐದು ಕೋಟಿ ರೂಪಾಯಿಗಳ ಈಗಾಗಲೇ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳೇ ಪರ್ಮಿಷನ್ ಕೊಟ್ಟರೆ ಪ್ರತಿ ವರ್ಷ ನಿಮ್ಗೆ ಐದು ಕೋಟಿ ಕೊಡ್ತೀವಿ, ನಿಮ್ಗೆ ಪ್ರತಿ ವರ್ಷ ಐದು ಕೋಟಿ ಕೊಡ್ತೀವಿ. ಆದರೆ ಮುಖ್ಯಮಂತ್ರಿಗಳ ನನ್ನ ವ್ಯಾಪ್ತಿಯಲ್ಲಿ ಐದು ಕೋಟಿ ಕೊಡುವಂಥ ಶಕ್ತಿ ಇತ್ತು, ಐದು ಕೋಟಿ ಈಗಾಗಲೇ ಕೊಟ್ಟು ಬಿಟ್ಟಿದ್ದೀನಿ. ಪ್ರತಿ ವರ್ಷ ಕೊಡೋಣ, ಯಾಕಂದರೆ ಅದು ಇಡೀ ರಾಜ್ಯಕ್ಕೆ ಒಂದು ಆಸ್ತಿ ಆಗ್ತೈತೆ, ವಿಜ್ಞಾನ ಕೇಂದ್ರ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಈಗಾಗಲೇ ನಮ್ಮ ಇಲಾಖೆಯಿಂದ ಐದು ಕೋಟಿಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಕೊಡುವಂಥ ಖಂಡಿತವಾಗಿ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳುತ್ತಾ, ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ಮಾನಪ್ಪ ವಜ್ಜಲ್ ಅವರು ಒಂದು ಹೇಳಿದ್ರು, ಅವರು ದೇವಿನ ಕಥೆಗಳನ್ನ ಹೇಳಿದರು. ಅವನು ಭಾಳ ಧೈರ್ಯ ಮಾಡಿ ಹೋಗಿದ್ದ. ಅರೆ ಪಾಪ ಅವನು ದೋತ್ರಕ್ಕೆ ಅದನ್ನು ಗೂಟ ಬಡಿದೆ ಹೊರಗೆ ಬಡಿದ್ರೆ ಅವನು ಯಶಸ್ವಿಯಾಗಿ ನೂರು ರೂಪಾಯಿ ಪ್ರ ಬಹುಮಾನವನ್ನು ಪ್ರಶಸ್ತಿ ಪಡಿತಿದ್ದ. ಸೊ ಇದೇ ರೀತಿ ಮೂಢನಂಬಿಕೆಗಳು ಇಲ್ಲಿವರೆಗೆ ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ. ನಂಬಿಕೆಗಳು ಮೂಢನಂಬಿಕೆಯಾಗಿ ಪರಿವರ್ತನೆ ಆಗಿದೆ. ನಂಬಿಕೆಗಳನ್ನು ಇವತ್ತಿನ ವ್ಯವಸ್ಥೆಯಲ್ಲಿ ಮೂಢನಂಬಿಕೆಯಾಗಿ ಪರಿವರ್ತನೆ ಮಾಡುವಂಥ ಪ್ರಯತ್ನವನ್ನು ನೋಡಿದ್ವಿ. ನಮ್ಮ ಲಲಿತಾ ಮೇಡಮ್ ಅವರು ಹೇಳಿದ್ರು ಸಾವಿರಾರು ಉದಾಹರಣೆಗಳು ಆ ರೀತಿ ಇದೆ ಅಂತ. ಖಂಡಿತವಾಗಿ ಸಾವಿರಾರು ಉದಾಹರಣೆ ಇದೆ. ಇವತ್ತು ನಾವು ಯಾವುದೋ ದೇವಸ್ಥಾನಗಳಲ್ಲಿ ಹಾವು ಕಡಿದಾಗ ಹೋಯ್ತೀವಿ, ಅಲ್ಲಿ ನೀರು ಹಾಕಿದ್ರೆ ಉಳಿತಾರಂತ ಭಾಳಷ್ಟು ಜನ ಒಯ್ತೀವಿ. ಕೆಲವರು ಬದುಕ್ತಾರೆ, ಕೆಲವರು ಬದುಕೋದಿಲ್ಲ. ವಿಶೇಷ ಏನಂದರೆ ಹಾವಿನಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ವಿಷಕಾರಿ ಹಾವುಗಳಿದೆ, ಟೆನ್ ಪರ್ಸೆಂಟ್ ಮಾತ್ರ ಇದೆ. ಇನ್ನು ತೊಂಬತ್ತರಷ್ಟು ಕಡಿದ್ರೂ ಕೂಡ ಯಾರಿಗೂ ಏನೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನಾವಲ್ಲಿ ಹೋದಾಗ ಯಾವುದು ವಿಷಕಾರಿ ಇಲ್ಲ ಅದಿದ್ರೆ ಅವ್ನು ಬದುಕ್ತಾನ. ಇನ್ನು ವಿಷಕಾರಿ ಇಲ್ಲ ಹೋದ್ರೆ ಲೇಟಾಗಿ ಹೋದ್ರೆ ಆಟೋಮೆಟಿಕ್ ಆಗಿ ಸಾಯ್ತಾನೆ. ಅದನ್ನೇ ನಾವು ಡಾಕ್ಟರ್ ಕಡೆ ಹೋದರೆ ಅವನು ಕೂಡ ನಾವು ಬದುಕ್ಬೋದು. ಅದೇ ನಂಬಿಕೆ, ಮೂಢನಂಬಿಕೆಯನ್ನು ನಾವು ಮಾಡಿದ್ದೀವಿ. ಹೀಗಾಗಿ ಸುಮಾರು ಆ ರೀತಿ ಇದೆ. ಬೆಕ್ಕಿನ ಒಂದು ಹಿಂದೆ ಮನೆಯಲ್ಲಿ ಪೂಜೆ ನಡೀತಾ ಇರ್ತದೆ. ಆ ಪೂಜೆ ಮಾಡಿದಾಗ ಅವರ ಅಜ್ಜ ಒಂದು ಬೆಕ್ಕನ್ನ ಮೂಲೆಯಲ್ಲಿ ಬುಟ್ಟಿಯಲ್ಲಿ ಕಲ್ಲಿಟ್ಟು ಒಂದು ಡಬ್ಬ ಹಾಕಿ ಪೂಜೆ ಮಾಡುವಂಥ ಒಂದು ವಾಡಿಕೆ ಅವ್ರ ಮನೆಯಲ್ಲಿ. ಅವರಾದ ನಂತರ ಅವನ ಮಗ ಅದನ್ನೇ ಮಾಡ್ತಾನೆ, ಅದೇ ರೀತಿ ಪೂಜೆ ಮಾಡ್ತಾನೆ. ಇನ್ನು ಮೊಮ್ಮಗನ ಸರದಿ ಬಂದಾಗ ಅವ್ರ ಮನೆ ಬೆಕ್ಕಿರೋಲ್ಲ. ಆ ಬೆಕ್ಕನ್ನು ಅವನು ಎಲ್ಲೇ ಹೋಗಿ ತೊಗೊಂಡು ಬರ್ತಾನೆ, ಅದನ್ನ ಡಬ್ಬ ಹಾಕಿ ಅವನು ಪೂಜೆ ಮಾಡ್ತಾನೆ. ಅವನು ಕೇಳೋದಕ್ಕೇನು ಉತ್ತರ ಇಲ್ಲ, ಯಾಕೆ ಹೀಗೆ ಮಾಡ್ತಾರೆ ಅಂತ. ಅವರ ಹಿಂದೆ ಅಜ್ಜ ಮಾಡಲಿಕ್ಕೆ ಆ ಬುಟ್ಟಿ ಡಬ್ಬ ಹಾಕಲಿಕ್ಕೆ ಅದು ಬೆಕ್ಕು ಪೂಜೆಯಲ್ಲಿ ಓಡಾಡ್ತಿರ್ತೈತೆ. ಅದು ಅದು ಡಿಸ್ಟರ್ಬ್ ಮಾಡ್ತೈತೆ ಅವನ ಪೂಜೆಗೆ ಅನುಗೋಸ್ಕರ ಅದನ್ನು ನಾವು ಡಬ್ಬ ಹಾಕಿ ಮುಚ್ಚಿರ್ತಾನೆ ಅಷ್ಟೇ. ಅದು ಅದು ಅವನ ನಂಬಿಕೆ. ಅದು ಮೊಮ್ಮಗ ಮಾಡೋದು ಮೂಢನಂಬಿಕೆ. ಒಂದು ಸಾರಿ ದೇವಸ್ಥಾನದಲ್ಲಿ ಸಾಹುಕಾರ ಇರ್ಬೋದು, ಕುಲಕರ್ಣಿ ಇರ್ಬೋದು, ಗೌಡ ಇರ್ಬೋದು, ಪೂ ದೇವಸ್ಥಾನಕ್ಕೆ ಹೋಗಿರ್ತಾನೆ. ಅವನಿಗೆ ಇದು ಬೆನ್ನು ಡುಬ್ಬ ಕೆರೆಸ್ಲಿಕ್ಕೆ ಶುರು ಮಾಡ್ತೈತೆ ಅವನು.
ಅವನು ದೇವಸ್ಥಾನಕ್ಕೆ ಕೈ ಮುಗಿಕಿಂತ ಮುಂಚೆ ಅವನು ಡುಬ್ಬವನ್ನ ಒಂದು ಗೋಡೆಗೆ ತಿಕ್ತಾನ. ಅವನು ತಿಕ್ಕಿ ಒಳಗಡೆ ನಮಸ್ಕಾರ ಮಾಡ್ತಾನೆ. ಇನ್ನು ಸಾಹುಕಾರ ಮಾಡಿದ ಮ್ಯಾಗ ಹಿಂದೆ ಎಲ್ಲ ಕ್ಯೂ ಹಚ್ಚಿದವರೆಲ್ಲ ಬಹುಶಃ ಏನೋ ಇದು ವಿಶಿಷ್ಟ ಇದೆ ಅಂತ ಎಲ್ಲರೂ ಡುಬ್ಬ ತಿಕ್ಲಿಕ್ಕೆ ಶುರು ಮಾಡ್ತಾರೆ. ಡುಬ್ಬ ಬೆನ್ನು ತಿಕ್ಕಿ ನಮಸ್ಕಾರ ಮಾಡೋದು ಆ ದಿವಸದಿಂದ ಅಲ್ಲಿ ಆ ದೇವಸ್ಥಾನದಲ್ಲಿ ಪರಿಪಾಠ. ಆ ಸಾಹುಕಾರ ಮಾಡಿದ್ದು ಒಂದು ನಂಬಿಕೆ ಅದು, ಯಾಕಂದ್ರೆ ಅವನಿಗೇನೋ ಆಗ್ತಾ ಇರ್ತದೆ ನಂಬಿಕೆ ಅದು. ಇವ್ನು ನೋಡ್ದವನಿಗೆ ಏನೋ ಆಗಿರಲ್ಲ, ಇವನು ತಿಕ್ಲಿಕ್ಕೆ ಶುರು ಮಾಡ್ತಾನೆ ಇವನು. ಸೊ ನಂಬಿಕೆ ಮೂಢನಂಬಿಕೆಯನ್ನು ನಾವೇ ಮಾಡ್ಕೊಂಡಿದ್ದೀವಿ. ಸೊ ಈ ರೀತಿ ಹಲವಾರು ಉದಾಹರಣೆಗಳನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅದಕ್ಕೆ ಏನು ಕೇಳಿದ್ರೆ ಇತಿಹಾಸ ಇಲ್ಲ. ಇವತ್ತಿನ ದಿವಸ ಎಲ್ಲ ನಾವು ಇಟಾಲಿಯನ್ ಮಾರ್ಬಲ್ ಹಾಕ್ತೀವಿ, ಒಳಗಡೆ ಹೋಗಿ ಆಕಳನ್ನ ಸೆಗಣಿ ಹಾಕಿಸ್ತೀವಿ ಪೂಜೆಗಂತ. ಇವತ್ತಿನ ಎಲ್ಲರೂ ಕಂ ಭಾಳಷ್ಟು ಜನ ಮಾಡ್ತಾರೆ ಅದು. ಹಿಂದಿನವ್ರು ಯಾಕೆ ಮಾಡ್ತಿದ್ರು ಅಂದರೆ ಅದು ಸಾರಿಸ್ಲಿಕ್ಕೆ ಮಾಡ್ತಿದ್ರು ಅವರು, ಮನೆ ಸಾರಿಸ್ಲಿಕ್ಕೆ. ಯಾಕೋ ಸೈಂಟಿಫಿಕ್ ಆಗಿ ಸೆಗಣು ಭಾಳ ಶ್ರೇಷ್ಠ, ಅದರಿಂದ ಯಾವುದೇ ರೋಗ ನರ್ಜ ಬರಲ್ಲ ಅಂತ ಸಾರಿಸಿ ಪೂಜೆ ಮಾಡ್ತಿದ್ರು. ಆದರೆ ಇವತ್ತು ಕೂಡ ನಾವು ಮಾರ್ಬಲ್, ಇಟಾಲಿಯನ್ ಮಾರ್ಬಲ್ ಹಾಕಿದ್ರು ಕೂಡ ಆಕಳನ್ನು ಒಳಗೆ ಹೋಗಿ ಸೆಗಣಿಯನ್ನು ಹಾಕಿಸ್ತೀವಿ. ಅದು ನಂಬಿಕೆ, ಇದು ಮೂಢನಂಬಿಕೆ. ಇಂಥ ಸುಮಾರುಗಳನ್ನು ನಾವೇ ಮಾಡ್ಕೊಂಡು ಇದರಿಂದ ಹೊರಗೆ ಬರಬೇಕಾಗಿದೆ ನಾವು. ಸೊ ಭಾಳಷ್ಟು ಹೇಳಲಿಕ್ಕೆ ಹೋದ್ರೆ ನೂರಾರು ಕತೆಗಳಿದೆ. ವಿಜ್ಞಾನ ಪರಿಷತ್ತು, ವಿಜ್ಞಾನ, ಸೈನ್ಸು, ಡಾಕ್ಟರ್ ಹೇಳೋದು ಇದೆ. ನಾವು ಇಷ್ಟೆಲ್ಲ ಸೈನ್ಸನ್ನು ಮುಂದುವರಿಸ್ತಾ ಇದ್ದೇವೆ. ನಮ್ಮ ನಡೆ ಸೈನ್ಸ್ ಕಡೆ ಇರಬೇಕು ಅನ್ನುವ ಮಾತನ್ನು ಇವತ್ತು ಈ ಪರಿಷತ್ತು, ಹಿಂದಿನ ಮಹಾನ್ ಪುರುಷರು ಕೂಡ ನಮ್ಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದರೆ ಅದನ್ನೇ ಕೂಡ ನಾವು ಇವತ್ತು ಹೇಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಇನ್ನು ಭಾಳಷ್ಟು ಮುಂದುವರಿಬೇಕು. ಭಾಳಷ್ಟು ಒಳ್ಳೊಳ್ಳೆಯ ನಮಗಿಂತಲೂ ನೂರು ಪಟ್ಟು ಸಾವಿರ ಪಟ್ಟು ಅನುಭವಿಗಳು ಇಲ್ಲಿ ಬಂದಾರೆ. ಅವ್ರ ಮಾತುಗಳನ್ನು ನಾವು ಕೇಳಲಿಕ್ಕೆ ಬಂದಿದ್ದೀವಿ. ನಾನು ಕೂಡ ಇರ್ತೀನಿ. ನಮ್ಮ ಸಾಲಿ ಮಠ ಮೇಡಮ್ ಬಂದಾರ, ಅವಾಗಿಂದ ನೋಡ್ತಾ ಇದ್ದು ಮಲಗ್ತಾ ಇದ್ರೆ ನೀವು ಒಂದು ಅದು ಸಿನಿಮಾದ ಹಾಡು ಹಾಡಬೇಕದು ಇದನ್ನ ತಕ್ಷಣ ಬರ್ಬೇಕು ತಾವು. ಯಾಕಂದ್ರೆ ಎಲ್ಲರೂ ಸ್ವಲ್ಪ ಮಲಗಿದಂಗೆ ಕಾಣ್ತತೆ ನಿಮ್ಮ ಹಾಡಿನಿಂದ. ಬನ್ನಿ, ಬಂದೇ ಬಿಡಿ ಮೇಲೆ, ನಾವು ಮುಗಿಸ್ತೀನಿ. ಒಂದು ಸಿನಿಮಾ ಆಡ್ಬೇಕು. ನಮ್ಮ ಸಾಲಿ ಮಠ ಮೇಡಮ್ ಅವರು ಬಹುಶಃ ಯೂಟ್ಯೂಬ್ದಲ್ಲಿ ನೋಡಿರ್ಬೋದು, ಬಿಜಾಪುರದವ್ರು ಅವರು.
ಭಾಳಷ್ಟು ಹಾಸ್ಯಗಳನ್ನು ಮಾಡ್ತಾರೆ. ಅವಾಗಿಂದ ನೋಡ್ತಾ ಇದ್ದೆ, ಮಲಗ್ತಾ ಇದ್ರು ಅವ್ರು, ನೋಡ್ತಾ ಇದ್ದೀನಿ ಅವಾಗಿಂದ. ನಾನು ಕೂಡ ಒಬ್ಬ ಕಲಾವಿದರನ್ನ ಪ್ರೋತ್ಸಾಹ ಮಾಡುವಂಥ ಒಬ್ಬ ರಾಜಕಾರಣಿ. ಭಾಳಷ್ಟು ಜನರನ್ನ ಇವತ್ತು ಟಿ ವಿಗಳಲ್ಲಿ ಭಾಳಷ್ಟು ನಮ್ಮ ಬೆಳಗಾವಿ ಜಿಲ್ಲೆಯವ್ರನ್ನ ಕಳಿಸುವಂಥ ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಸಾಂಸ್ಕೃತಿಕ ಕಾರ್ಯಕ್ರಮ, ಕಲೆ, ನಾಟಕಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮದೇ ಒಂದು ನಾಟಕ ಇದೆ, ಬುದ್ಧನ ಬೆಳಕಂತ ನಾವೇ ಕಲಿಸಿದ್ವಿ, ನಾವೇ ತಯಾರು ಮಾಡಿದ್ವಿ. ಭಾಳ ಒಳ್ಳೆಯ ಯಶಸ್ವಿ ನಾಟಕವನ್ನು ನಮ್ಮ ಸಂಘಟನೆಯಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಬಹುಶಃ ಇಲ್ಲಿಯವರೆಗೆ ಸುಮಾರು ಮಿಲಿಟ್ರಿ ಪೊಲೀಸರಿಗೆ ನಮ್ಮ ತರಬೇತಿ ಮೂಲಕ ಅವ್ರನ್ನ ನೌಕರಿ ಅಂತ ಅವರಿಗೆ ಉದ್ಯೋಗಾವಕಾಶಗಳು ಕೊಡುವಂಥ ಭಾಳಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲೇ ನಾವು ತಾವರೆಕೆರೆಯಲ್ಲಿ ಕೂಡ ಒಂದು ಸೆಂಟ್ರ್ ಮಾಡಿದ್ದೀವಿ, ಟ್ರೈನಿಂಗ್ ಸೆಂಟ್ರನ್ನು. ಅಲ್ಲಿ I A S, K A S, military, police ಹಾಡುಗಳನ್ನು ಕಲಿಸ್ತೀವಿ, ನಾಟಕಗಳನ್ನು ಕಲಿಸ್ತೀವಿ. ಅವ್ರಿಗೇನು ಉದ್ಯೋಗ ಬದುಕಲಿಕ್ಕೆ ಸಾಧ್ಯತೆ ಅವನ್ನೆಲ್ಲ ಕಲಿಸುವಂಥ ಪ್ರಯತ್ನ ಘಟಪ್ರಭಾದಲ್ಲಿ ಒಂದು ಸೆಂಟ್ರ್ ಇದೆ, ಹರಿಹರದಲ್ಲಿ ಒಂದಿದೆ, ತಾವರಗೆರೆಯಲ್ಲಿ ಕೂಡ ಒಂದು ಸೆಂಟ್ರ್ ಮಾಡಿದ್ವಿ. ಇನ್ನೂ ಮೂರು ಸೆಂಟ್ರನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಗುಲ್ಬರ್ಗ ಹತ್ತಿರ, ಒಂದು ಮೈಸೂರು, ಒಂದು ತುಮಕೂರು ಹತ್ತಿರ. ಇಡೀ ರಾಜ್ಯಕ್ಕೆ ನಮ್ಮ ಸೇವೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ರಾಜಕಾರಣದಿಂದ ಮಾಡ್ಲಿಕ್ಕೆ ಸಾಧ್ಯ ಆಗೋಲ್ಲ, ಎಲ್ಲನೂ ಕೂಡ ರಾಜಕಾರಣದಿಂದ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗೋಲ್ಲ. ಅದಕ್ಕಾಗಿ ಅದ್ರ ಬಿಟ್ಟೇ ನಾವು ನಮ್ಮ ಸ್ವಂತ ಹಣದಿಂದ ನಾವು ಪ್ರಯತ್ನ ಮಾಡಬೇಕಾಗಿದೆ. ಸಾಕಷ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಂಥ ಕಾರ್ಯಕ್ರಮಕ್ಕೆ ಲಕ್ಷಾಂತರ ರೂಪಾಯಿಯನ್ನ ಪ್ರತಿ ತಿಂಗಳ ನಾವು ಸಮಾಜ ಸುಧಾರಣೆಗೆ ಮಾಡ್ತಾ ಇದ್ದೀವಿ. ಅದರ ಅಂಗ ಭಾಗವಾಗಿ ಕೂಡ ಈ ಪರಿಷತ್ತಿನ ನಮ್ಮ ಹುಡುಗ ಹುಲಿಕಲ್ ನಟರಾಜ್ ಅವರ ಕಾರ್ಯಕ್ರಮ ಕೂಡ ಅಂತ ಭಾವಿಸಿ ಈ ಕಾರ್ಯಕ್ರಮ ಕೂಡ ನಾನು ಭಾಗವಹಿಸಿದ್ದೀನಿ. ಪ್ರತಿ ಸಮ್ಮೇಳನಕ್ಕೆ ಅವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಕೊಡುವ ಮೂಲಕ ಇದನ್ನು ಪ್ರೋತ್ಸಾಹ ಮಾಡ್ತೀವಿ ಅಂತ ಮತ್ತೊಮ್ಮೆ ಹೇಳುತ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಲಿಂಗಸೂರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ. ನಾವು ಬಹುಶಃ ಕಾಂಗ್ರೆಸ್ ಕಾರ್ಯಕ್ರಮ ನೋಡಿರ್ಬೋದು, ಬಿ ಜೆ ಪಿ ನೋಡ್ಬೋದು, ಜೆ ಡಿ ಎಸ್ ನೋಡಿರ್ಬೋದು, ಅಥವಾ ಸಾಂಸ್ಕೃತಿಕ ಬೇರೆ ಬೇರೆ ಕಾರ್ಯಕ್ರಮ ನೋಡಿರ್ಬೋದು. ಆದರೆ ವಿಜ್ಞಾನದ ಹಬ್ಬ ಈ ಭಾಗಕ್ಕೆ ಬಹುಶಃ ಭೂಮಿ ಇರುವವರೆಗೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ನಾವು ಭಾವಿಸುತ್ತಾ, ಈ ಥರ ಪರಿಣಾಮ ಈ ಥರ ಪರಿಣಾಮ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಆಗಬೇಕಂತ ಆಶಿಸುತ್ತಾ, ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿ ನನಗೆ ಮೂರನೇ ಸಮ್ಮೇಳನದ ಅಧ್ಯಕ್ಷರಾಗಿ ಮಾಡಿದಂಥ ಎಲ್ಲ ಪರಿಷತ್ತಿನ ಸದಸ್ಯರು, ಅವರ ಅಭಿಮಾನಿಗಳಿಗೆ ವಂದಿಸುತ್ತಾ, ನಮ್ಮ ಸರ್ಕಾರ ಖಂಡಿತವಾಗಿ ಇಂಥ ಕಾರ್ಯಕ್ರಮಗಳನ್ನು, ಇಂಥ ನೀತಿಗಳನ್ನು ರೂಪಿಸುವವರಿಗೆ ಸದಾ ಬೆಂಬಲ ಕೊಡ್ತೇನೆ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ, ಮುಂದಿನ ಸಮ್ಮೇಳನ ಆದಷ್ಟು ಮತ್ತೆ ಮುಂದಿನ ವರ್ಷ ಆಗಲಿ, ಇದಕ್ಕಿಂತ ಹೆಚ್ಚು ಯಶಸ್ವಿ ಕಾಣಲತ್ತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ.